ಪ್ರಧಾನಿ ನರೇಂದ್ರ ಮೋದಿ ದೇಶದ ಪ್ರಧಾನಿ. ಈಗ ಭಾರತದ ಯಜಮಾನರಷ್ಟೇ ಅಲ್ಲ, ಇಡೀ ಭಾರತ ಐದು ಶತಮಾನಗಳಿಂದ ಕಾಯುತ್ತಿರೋ ಅಯೋಧ್ಯೆಯ ರಾಮಲಲ್ಲ ಪ್ರತಿಷ್ಠಾಪನೆಯ ಯಜಮಾನರೂ ಹೌದು. ಮೋದಿ ಯಜಮಾನರಾಗಿದ್ದು ಹೇಗೆ ಅನ್ನೋದನ್ನ ಹೇಳ್ತೀವಿ. ಜೊತೆಗೆ ಅದಕ್ಕೆ ಬಂದಿರೋ ಕೆಲವು ವಿವಾದಗಳ ಬಗ್ಗೆನೂ ಹೇಳ್ತೀವಿ. ಸ್ಪೆಷಲ್ you YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ಪೆಷಲ್ you ಸದಸ್ಯರಾಗಿ. ರಾಮಲಲ್ಲ ಪ್ರತಿಷ್ಠಾಪನೆ ನಡೆಯೋದು ಜನವರಿ ಇಪ್ಪತ್ತೆರಡಕ್ಕೆ. ಆ ದಿನ ಗರ್ಭಗುಡಿಯಲ್ಲಿ ಐವತ್ತೊಂದು ಇಂಚಿನ ರಾಮಲಲ್ಲ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದೆ. ಈ ಶುಭ ಮುಹೂರ್ತದ ಯಜಮಾನನ ಸ್ಥಾನವನ್ನ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ವಹಿಸಿಕೊಡಲಾಗಿದೆ. ಒಂದು ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೂ ಮನೆಗಳಲ್ಲಿ ನಡೆಯುವ ಮದುವೆ, ನಾಮಕರಣ, ಗೃಹ ಪ್ರವೇಶದಂತಹ ಮಂಗಲ ಕಾರ್ಯಗಳ ಯಜಮಾನನಾಗೋದಕ್ಕೂ ಡಿಫರೆನ್ಸ್ ಇದೆ. ಮನೆಗಳಲ್ಲಿ ಇಂತಹ ವಿಷಯಗಳಿಗೆಲ್ಲ ದೊಡ್ಡ ಮಟ್ಟದ ಡಿಸ್ಕಷನ್ ಇರೋದಿಲ್ಲ. ಮನೆಯ ಹಿರಿಯರು ಸಂಸಾರದ ನೊಗ ಹೊತ್ತವರು ಆಗ್ತಾರೆ. ಆದರೆ ದೇಶಕ್ಕೆ ದೇಶವೇ ಸಮಸ್ತ ಹಿಂದೂಗಳು ಎದುರು ನೋಡುತ್ತಿರೋ ರಾಮಲಲ್ಲ ಪ್ರತಿಷ್ಠಾಪನೆಯಲ್ಲಿ ಯಜಮಾನರಾಗುವುದಕ್ಕೆ ಒಂದಿಷ್ಟು ಕ್ವಾಲಿಟಿ ಬೇಕಾಗಿರುತ್ತೆ. ಆ ಎಲ್ಲ ಅರ್ಹತೆಗಳನ್ನು ನೋಡಿಯೇ ದೇಶದ ಪ್ರಧಾನಿಗೆ ಯಜಮಾನ್ ಪಟ್ಟ ನೀಡಲಾಗಿದೆ. ಯಜಮಾನ್ ಅಂದ್ರೆ ಯಾಗಗಳನ್ನ ಮಾಡೋರು ಅಂತ ಅರ್ಥ. ಯಜ್ಞಕರ್ತೃ, ಅರ್ಚಕ, ಪೂಜಾರಿ, ಮುಖ್ಯಸ್ಥ, ಒಡೆಯ, ಧಣಿ, ಮಾಲೀಕ, ಗಂಡ, ಪತಿ, ಹಿರಿಯ, ಹೀಗೆ ಯಜಮಾನ ಪದಕ್ಕೆ ಸುಮಾರು ಅರ್ಥಗಳಿವೆ. ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಯ ವಿಷಯದಲ್ಲಿ ಯಜಮಾನ್ ಸ್ಥಾನಕ್ಕೆ ಇರುವ ಗೌರವ ಚಿಕ್ಕದಂತೂ ಅಲ್ಲ. ಆ ಸ್ಥಾನಕ್ಕೆ ಏರುವ ವ್ಯಕ್ತಿ ಹೇಗಿರಬೇಕು, ಏನು ಮಾಡಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರದು, ಯಾವ ರೀತಿ ಮಾತನಾಡಬೇಕು, ಯಾವ ಬಟ್ಟೆ ಧರಿಸಬೇಕು, ಹೀಗೆ ಒಂದಲ್ಲ ಎರಡಲ್ಲ ನಲವತ್ತೈದು ನಿಯಮಗಳಿವೆ. ಈ ಎಲ್ಲ ನಿಯಮಗಳನ್ನು ಪಾಲಿಸಿ ಯಜಮಾನ್ ಆಗುತ್ತಿದ್ದಾರೆ ನರೇಂದ್ರ ಮೋದಿ. ಆದರೆ ಇಲ್ಲಿಯೂ ಕಾಂಟ್ರವರ್ಸಿ ಬಿಟ್ಟಿಲ್ಲ. ಈ ಯಜಮಾನ್ ಸ್ಥಾನಕ್ಕೆ ನಿಲ್ತಿರೋ ಮೋದಿಯವರಿಗೆ ಇರೋ ದೊಡ್ಡ ಪ್ರಾಬ್ಲಮ್ ಅವರಿಗೆ ಮದುವೆಯಾಗಿದೆ, ಆದರೆ ಹೆಂಡತಿ ಇಲ್ಲ ಅನ್ನೋದು. ಹಾಗಂತ ಮೋದಿ ವಿಧುರ ಅಲ್ಲ, ಪತ್ನಿ ಯಶೋಧಾಬೆನ್ ಇದ್ದಾರೆ, ಜೊತೆಯಲ್ಲಿಲ್ಲ ಅಷ್ಟೇ. ಯಜಮಾನನ ಸ್ಥಾನ ಪಡೆಯೋ ವ್ಯಕ್ತಿಗೆ ಧಾರ್ಮಿಕ ಶ್ರದ್ಧೆ ಇರಬೇಕು. ಆ ವಿಚಾರಕ್ಕೆ ಬಂದ್ರೆ ನರೇಂದ್ರ ಮೋದಿಯವರಿಗೆ ಸಮಸ್ಯೆ ಇಲ್ಲ. ಟ್ರಸ್ಟಿಗಳ ಪ್ರಕಾರ ಮೋದಿಯವರಿಗೆ ಎಲ್ಲ ಅರ್ಹತೆಗಳೂ ಇವೆ. ಅದೆಲ್ಲ ಗೊತ್ತಿದ್ದೇ ಹನ್ನೊಂದು ದಿನಗಳ ಅನುಷ್ಠಾನ ಕೈಗೊಂಡಿದ್ದಾರೆ. ಅನುಷ್ಠಾನ ಅಂದ್ರೆ ಸುಮ್ಮನೆ ಕಣ್ಮುಚ್ಕೊಂಡು ಧ್ಯಾನ ಅಥವಾ ಪೂಜೆ ಮಾಡೋದಲ್ಲ. ಯಜಮಾನನ ಸ್ಥಾನಕ್ಕೆ ಹೋದವರು ಅನುಷ್ಠಾನ ಪಡೆದ ದಿನದಿಂದ ಅದು ಮುಗಿಯುವವರೆಗೆ ಮದ್ಯ ಮಾಂಸ ಮುಟ್ಟಬಾರದು. ಮೋದಿಯವರೇನೋ ಮದ್ಯ ಮಾಂಸ ಮುಟ್ಟೋದಿಲ್ಲ, ಸಾತ್ವಿಕ ಆಹಾರವನ್ನಷ್ಟೇ ಸೇವಿಸೋರು. ಇದಿಷ್ಟೇ ಅಲ್ಲ, ಒಟ್ಟು ನಲವತ್ತೈದು ನಿಯಮಗಳಿವೆ.
ಅವುಗಳ ಪ್ರಕಾರ ನೋಡೋದಾದ್ರೆ ಅನುಷ್ಠಾನದ ಉಪವಾಸವೆಂದರೆ ಫಲಾಹಾರ ಮಾತ್ರ ತಿನ್ನಬೇಕು, ಅದು ದಿನಕ್ಕೊಮ್ಮೆ. ಹೀಗೆ ಕಠಿಣ ವ್ರತ ಕೈಗೊಳ್ಳೋದು ಮೋದಿಯವರಿಗೆ ಹೊಸದೇನಲ್ಲ. ಪ್ರತಿ ವರ್ಷವೂ ನವರಾತ್ರಿಯ ಉಪವಾಸ ಮಾಡುವ ಮೋದಿ ಅನುಷ್ಠಾನವನ್ನ ತಪ್ಪದೆ ಪಾಲಿಸುತ್ತಿದ್ದಾರೆ. ಕಟ್ಟುನಿಟ್ಟಿನ ಬ್ರಹ್ಮಚರ್ಯ ಇರುತ್ತೆ. ತೊಡುವ ಬಟ್ಟೆ, ಕುಡಿಯುವ ನೀರು ಶುದ್ಧವಾಗಿರಬೇಕು. ಅಷ್ಟೇ ಅಲ್ಲ, ಅರಿಶಿಣ, ಉದ್ದು, ಮೂಲಂಗಿ, ಬದನೆಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಮಾಂಸ, ಮೊಟ್ಟೆ, ಎಣ್ಣೆ, ಅಕ್ಕಿ, ಕಡಲೆಗಳ ಸೇವನೆ ನಿಷಿದ್ಧ. ದೈನಂದಿನ ಪೂಜೆಯ ನಂತರ ಹಗಲಿನಲ್ಲಿ ಹಣ್ಣುಗಳನ್ನು ಮಾತ್ರವೇ ಸೇವಿಸಬೇಕು. ರಾತ್ರಿ ಆರತಿಯ ನಂತರ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಅಹಂಕಾರ, ಗರ್ವ ಇರಬಾರದು, ಕೆಟ್ಟ ಮಾತುಗಳನ್ನು ಆಡಬಾರದು. ಅನುಷ್ಠಾನ ಮಾಡುವುದೆಂದರೆ ಸುಮ್ಮನೆ ಅಲ್ಲ, ಅದೊಂದು ಕಠಿಣ ವ್ರತ, ತಪಸ್ಸು. ಯಜಮಾನರಾದವರು ಪ್ರತಿ ದಿನವೂ ದೇವರ ಪೂಜೆ ಮಾಡಬೇಕು. ಕೆಟ್ಟದ್ದನ್ನ ಮಾಡೋದಿರಲಿ, ಕೆಟ್ಟದ್ದನ್ನ ಯೋಚಿಸಲೂಬಾರದು. ಅದೆಲ್ಲವನ್ನು ಮೋದಿ ಮಾಡ್ತಿದ್ದಾರೆ. ಮೋದಿ ಅನುಷ್ಠಾನ ಘೋಷಿಸಿದ ದಿನವೇ ಮಹಾರಾಷ್ಟ್ರದ ಕಾಳಾರಾಮ್ ಎಂದರೆ ಕಪ್ಪು ರಾಮನ ದರ್ಶನ ಪಡೆದರು. ದೇವಸ್ಥಾನದ ಸ್ವಚ್ಛತೆ ಮಾಡುವ ಮೂಲಕ ರಾಮಸೇವೆಯನ್ನು ಆರಂಭಿಸಿಬಿಟ್ಟರು. ಮಾರನೇ ದಿನ ಹೋಗಿದ್ದು ಆಂಧ್ರ ಪ್ರದೇಶದಲ್ಲಿರೋ ಲೇಪಾಕ್ಷಿಗೆ. ಲೇಪಾಕ್ಷಿ ಅಂದ್ರೆ ರಾವಣ ಸೀತಾಮಾತೆಯನ್ನ ಅಪಹರಿಸಿಕೊಂಡು ಹೋಗುತ್ತಿದ್ದಾಗ ರಾವಣನೊಂದಿಗೆ ಹೋರಾಟಿದ್ದ ಜಟಾಯು ಪ್ರಾಣತ್ಯಾಗ ಮಾಡಿದ್ದ ಪುಣ್ಯಕ್ಷೇತ್ರ. ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಹತ್ತಿರದಲ್ಲೇ ಇದೆ. ಅದು ಮುಗಿಯುತ್ತಿದ್ದಂತೆಯೇ ಮೋದಿ ಹೋಗಿದ್ದು ಕೇರಳದ ಗುರುವಾಯೂರಿಗೆ. ಅದು ಶ್ರೀಕೃಷ್ಣನ ಸನ್ನಿಧಿ. ಹೀಗೆ ಪ್ರತಿ ದಿನವೂ ಒಂದಲ್ಲ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ಕೊಡುತ್ತಿರೋ ಪ್ರಧಾನಿ ನರೇಂದ್ರ ಮೋದಿ ಅಯೋಧ್ಯೆಗೆ ಒಂದು ದಿನ ಮೊದಲೇ ಎಂಟ್ರಿ ಕೊಡ್ತಾರೆ. ಆದರೆ ಮೋದಿಯವರಿಗೆ ಹೆಂಡತಿ ಜೊತೆಯಲ್ಲಿಲ್ಲ ಎನ್ನುವುದೇ ವಿವಾದಕ್ಕೆ ಕಾರಣವಾಗ್ತಿದೆ. ಮೊದಲಿಗೆ ಮೋದಿ ಮುಟ್ತಾರೆ ಅನ್ನೋದನ್ನೇ ವಿವಾದ ಮಾಡಿದ್ದವರು ಶಂಕರಾಚಾರ್ಯರು. ಈಗ ಯಜಮಾನ್ ಆಗೋದಂದ್ರೆ ಸಪತ್ನೀಕರಾಗಿರಬೇಕು ಅನ್ನೋ ವಾದವನ್ನ ಮೋದಿ ವಿರೋಧಿಗಳು ಹೇಳ್ತಿದ್ದಾರೆ. ಅದನ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಮೋದಿಯವರ ಜೊತೆ ಯಜಮಾನ್ ಆಗಿರೋ ಒಟ್ಟು ಇಪ್ಪತ್ತೊಂದು ಜನರು ಮುಖ್ಯ ಯಜಮಾನ ಅನ್ನೋದನ್ನ ಒಪ್ಕೊಂಡಿದ್ದಾರೆ. ಇಡೀ ಪ್ರಾಣ ಪ್ರತಿಷ್ಠಾಪನೆಯ ನೇತೃತ್ವ ವಹಿಸಿಕೊಳ್ಳೋ ಪಂಡಿತ್ ಲಕ್ಷ್ಮೀಕಾಂತ್ ಮಥುರನಾಥ್ ದೀಕ್ಷಿತ್ ಅವರೇ ಮೋದಿಯವರು ಯಜಮಾನನಾಗೋದಕ್ಕೆ ಎಲ್ಲ ಅರ್ಹತೆಗಳಿವೆ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ ಅಯೋಧ್ಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗೆ ಧಾರ್ಮಿಕ ವಿಧಿ ವಿಧಾನಗಳು ಶುರುವಾಗಿವೆ. ವೈದಿಕ ಪಂಡಿತರು, ಪುರೋಹಿತರು ಅಯೋಧ್ಯೆಯಲ್ಲಿ ಯಜ್ಞ ಯಾಗಾದಿಗಳ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಕಾಶಿಯ ಪಂಡಿತರು ಹಾಗೂ ಪುರೋಹಿತರಾದ ಗಣೇಶ್ವರ ಶಾಸ್ತ್ರಿ, ದ್ರಾವಿಡರು ಹಾಗೂ ಅವರ ಜೊತೆಗಿನ ನೂರ ಇಪ್ಪತ್ತೊಂದು ಆಚಾರ್ಯರ ತಂಡ ಎಲ್ಲವೂ ಅಯೋಧ್ಯೆಯ ಗರ್ಭಗೃಹದಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಅವರೆಲ್ಲರ ಕೈಲಿ ಪ್ರತಿಷ್ಠಾಪನೆ ನಡೆಸೋದು ಯಜಮಾನ್ ಪ್ರಧಾನಿ ನರೇಂದ್ರ ಮೋದಿ. ಹಾಗೆ ನೋಡಿದರೆ ಪ್ರಧಾನಿ ನರೇಂದ್ರ ಮೋದಿ ಅಷ್ಟು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಯಜಮಾನರಾಗಬೇಕಿತ್ತು. ಆದರೆ ಮೋದಿ ಪ್ರಧಾನಮಂತ್ರಿ, ಹಾಗೆಲ್ಲ ಒಂದೇ ಕಡೆ ಅಷ್ಟೂ ದಿನ ಇರೋದಕ್ಕೆ ಸಾಧ್ಯ ಇಲ್ಲ.
ಹೀಗಾಗಿ ಮೋದಿಯವರ ಅನುಪಸ್ಥಿತಿಯಲ್ಲಿ ಬೇರೆಯವರು ಯಜಮಾನರಾಗಿರ್ತಾರೆ. ಪ್ರಾಣ ಪ್ರತಿಷ್ಠಾಪನೆಯ ದಿನ ಮೋದಿಗೆ ಯಜಮಾನನ ಸ್ಥಾನ ಬಿಟ್ಟುಕೊಡಲಿದ್ದಾರೆ. ಒಂದು ದಿನ ಮೊದಲೇ ಬರುವ ಮೋದಿ ಎಲ್ಲ ವಿಧಿವಿಧಾನಗಳಲ್ಲಿ ಭಾಗಿಯಾಗಿ ಸರಯೂ ನದಿಯಲ್ಲಿ ಪುಣ್ಯಸ್ನಾನ ಮಾಡಿ ರಾಮಲಲ್ಲ ಗರ್ಭಗುಡಿಗೆ ನದಿಯ ನೀರನ್ನ ಹೊತ್ತು ತರಲಿದ್ದಾರೆ. ಅಯೋಧ್ಯೆಯ ಈ ರಾಮ ಮಂದಿರಕ್ಕೆ ಭೂಮಿ ಪೂಜೆಯನ್ನ ಮೋದಿಯವರೇ ಮಾಡಿದ್ದು ಅನ್ನೋದು ವಿಶೇಷ. ಭೂಮಿ ಪೂಜೆ ಮಾಡಿದವರೇ ಯಜಮಾನರಾಗಿದ್ದಾರೆ. ಆದರೆ ಗೊಂದಲ ಬಗೆಹರಿದಿಲ್ಲ. ಕೆಲವರ ಪ್ರಕಾರ ಸನ್ಯಾಸಿಗಳು ಯಜಮಾನರಾದರೆ ಮಾತ್ರ ಪತ್ನಿ ಇಲ್ಲದೆ ಪ್ರತಿಷ್ಠಾಪನೆಯಲ್ಲಿ ಭಾಗವಹಿಸಬಹುದು. ಮನೆಯಲ್ಲಿ ನಡೆಯೋ ಮಂಗಳ ಕಾರ್ಯದಲ್ಲೇ ಪತಿ ಅಥವಾ ಪತ್ನಿ ಇಲ್ಲದವರು ಮನೆಯ ಇನ್ಯಾರಾದರೂ ಹಿರಿಯರನ್ನ ಯಜಮಾನ್ ಸ್ಥಾನಕ್ಕೆ ಕೂರಿಸ್ತಾರೆ. ಅಂಥದ್ದರಲ್ಲಿ ಇದು ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಎನ್ನುತ್ತಿದ್ದಾರೆ. ಇನ್ನೊಂದು ಕಡೆ ಮೋದಿ ದೇಶದ ಪ್ರಧಾನಿ, ರಾಜ. ರಾಜನಾದವನಿಗೆ ಇಂತಹ ಸಮಸ್ಯೆಗಳು ಬರೋದಿಲ್ಲ ಅನ್ನೋರು ಇದ್ದಾರೆ. ಈಗಾಗಲೇ ರಾಮಲಲ್ಲ ವಿಗ್ರಹ ಅಯೋಧ್ಯೆಯ ಪುರಪ್ರವೇಶ ಮಾಡಿ ಆಗಿದೆ. ಪ್ರಾಯಶ್ಚಿತ್ತ ವಿಧಿವಿಧಾನ ನೆರವೇರಿದೆ. ದಶವಿಧ ಸ್ನಾನ, ವಿಷ್ಣು ಪೂಜೆ ಮುಕ್ತಾಯವಾಗಿದೆ. ಅದಾದ ಮೇಲೆ ಪವಿತ್ರ ನದಿಗಳ ನೀರಿನೊಂದಿಗೆ ರಾಮಲಲ್ಲ ವಿಗ್ರಹ ಗರ್ಭಗುಡಿಗೆ ಪ್ರವೇಶ ಮಾಡಲಿದೆ. ಅದಾದ ಮೇಲೆ ನಡೆಯುವುದು ಗಣೇಶ ಅಂಬಿಕಾ ಪೂಜೆ. ಗರ್ಭಗುಡಿಯ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ಶುರುವಾಗುವುದು ವಿಘ್ನ ನಿವಾರಕನ ಪೂಜೆಯ ನಂತರವೇ. ಆ ನಂತರ ಗರ್ಭಗುಡಿಯಲ್ಲಿ ಮಾತೃಕಾ ಪೂಜೆ, ವಾಸ್ತು ಪೂಜೆ ನೆರವೇರಲಿವೆ. ಅದಾದ ಮೇಲೆ ಪವಿತ್ರ ಅಗ್ನಿ ದಹನ ನಡೆಯಲಿದ್ದು ನವಗ್ರಹ ಸ್ಥಾಪನೆಯಾಗಲಿದೆ. ಅದು ನಡೆಯುವುದು ಜನವರಿ ಹತ್ತೊಂಬತ್ತಕ್ಕೆ. ಜನವರಿ ಇಪ್ಪತ್ತರಂದು ಶ್ರೀರಾಮ ಮಂದಿರದ ಗರ್ಭಗೃಹವನ್ನು ಸ್ವಚ್ಛ ಮಾಡಿ ವಾಸ್ತುಶಾಂತಿ ಮಾಡ್ತಾರೆ. ಅದಾದ ಮೇಲೆ ಜನವರಿ ಇಪ್ಪತ್ತೊಂದನೇ ತಾರೀಕು ರಾಮಲಲ್ಲ ವಿಗ್ರಹಕ್ಕೆ ಜಲಾಭಿಷೇಕ ನೆರವೇರಲಿದೆ. ನಂತರದ್ದೇ ಪ್ರಾಣ ಪ್ರತಿಷ್ಠಾಪನೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಮೃಗಶಿರ ನಕ್ಷತ್ರದಲ್ಲಿ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡುಗಳಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡುಗಳ ಅವಧಿಯ ಸಂಜೀವಿನಿ ಮುಹೂರ್ತದಲ್ಲಿ ಎಂಬತ್ನಾಲ್ಕು ಸೆಕೆಂಡುಗಳಲ್ಲಿ ರಾಮಲಲ್ಲ ಪ್ರತಿಷ್ಠಾಪನೆ ನಡೆಯಲಿದೆ. ಆ ಸಮಯದಲ್ಲಿ ವೇದ ಘೋಷಗಳ ಪಠಣ ನಡೆಯಲಿದೆ. ಯಜಮಾನರಾಗಿರುವ ಮೋದಿ ರಾಮಲಲ್ಲ ವಿಗ್ರಹದ ಕಣ್ಣುಗಳಿಗೆ ಕಟ್ಟಿರುವ ಪಟ್ಟಿ ತೆಗೆಯುತ್ತಾರೆ. ಕಾಡಿಗೆ ಹಚ್ಚಿ ತಿಲಕ ಇಟ್ಟು ಕನ್ನಡಿಯನ್ನ ತೋರಿಸ್ತಾರೆ. ಇದರ ನಂತರ ಮಹಾ ಆರತಿ ನಡೆಯಲಿದೆ. ಇದೆಲ್ಲದಕ್ಕೂ ಯಜಮಾನರಾಗಿರುವುದು ನರೇಂದ್ರ ದಾಮೋದರ ದಾಸ್ ಮೋದಿ. ಯಜಮಾನರಾಗುವುದು ಸುಲಭವಲ್ಲ, ಸರಳವಲ್ಲ, ಅದೊಂದು ತಪಸ್ಸು. ಮೋದಿಯನ್ನ ಈ ಲೆಕ್ಕದಲ್ಲಿ ಅದೃಷ್ಟವಂತ ಎಂದು ಹೇಳಿದರೆ ತಪ್ಪೇನಿಲ್ಲ. ಒಟ್ಟಿನಲ್ಲಿ ಶತಮಾನಗಳ ಕಾಲ ತಾನೇ ಹುಟ್ಟಿದ ನೆಲದಲ್ಲಿ ಬೀದಿಗೆ ಬಿದ್ದಿದ್ದ ಶ್ರೀರಾಮಚಂದ್ರ ಕಡೆಗೂ ಒಂದು ನೆಲೆ ಕಂಡುಕೊಂಡಿದ್ದಾನೆ. ಜೈ ಶ್ರೀರಾಮ್.